ಹಾಯ್ ಎಲ್ಲರಿಗೂ ವ್ಲಾಗ್ ವಿತ್ ವಿಜಯ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಎಲ್ಲರಿಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳು ರೀ. ನೋಡ್ರಿ, ನಾವು ಸಂಕ್ರಮಣ ಹಬ್ಬದ ದಿವಸ ಹುಗ್ಗಿ, ಪೊಂಗಲ್ಲು, ಸಜ್ಜಿ ರೊಟ್ಟಿ, ಪಲ್ಯ, ಸಾರು, ಶೇಂಗಾ ಹೋಳ್ಗೆ, ಆಮೇಲೆ ಅನ್ನ ಅಂದರೆ ಪ್ಲೇನ್ ರೈಸ್ ಎಲ್ಲ ಮಾಡಿದ್ವಿ ನೋಡ್ರಿ. ನಾವು ಹಬ್ಬ ಮಾಡಿ ತಿಂದಿದ್ದಾಯಿತು ಮತ್ತು ಹಬ್ಬನೂ ಮುಗೀತು ನೋಡ್ರಿ. ಖುಷಿ ಖುಷಿಯಾಗಿ ಸರಿ ಸಂಕ್ರಮಣ ಹಬ್ಬ ಆಯಿತು. ಒಂದೊಂದು ಸರಿ ಇರ್ತದೆ ನೋಡ್ರಿ, ಪ್ರತಿ ಹಬ್ಬಕ್ಕೆ ಒಂದೊಂದು ಇಂಥ ಅಡುಗೆ ಅಂತ ಮಾಡಿರ್ತಾರೆ. ಸೊ ಅವಾಗ ನಾವು ಮಾಡಿ ಮತ್ತು ನಾವು ಮಾಡಿದ್ರು ಚಲೋ, ಮತ್ತು ಬೇರೆ ದಿನದೊಳಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹಬ್ಬದ ದಿವಸ ಏನೇನು ಪದ್ಧತಿ ಇರ್ತಾವೆ ಅದನ್ನು ಮಾಡ್ಬೇಕು ನೋಡ್ರಿ. ನಾವು ಈ ಥರ ಹಬ್ಬ ಆಚರಿಸಿದ್ವಿ, ನೀವು ಹೆಂಗೆ ಮಾಡಿದ್ರಿ ಅಂತ ತಿಳಿಸ್ರಿ. ಈಗ ಬರ್ರಿ, ಒಂದು ರೆಸಿಪಿ ತೋರಿಸ್ಲಿತ್ತಿದ್ದೆ ನಾನು. ಕರಿಬೇವು ರೈಸ್ ಇದು ಎಲ್ರಿಗೂ ಗೊತ್ತಿರ್ಬೋದು, ನಾ ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೋಡ್ರಿ. ಲಂಚ್ ಬಾಕ್ಸಿಗೆ ಎಲ್ಲರಿಗೂ ಒಂದು ಪ್ರಶ್ನೆ ಇರ್ತದಲ್ರಿ, ಏನು ಮಾಡ್ಬೇಕು ಏನು ಮಾಡ್ಬೇಕಂತ. ರೈಸ್ ಐಟಮ್ ಮಾಡೋರಿಗೆ ಇದೊಂದು ಬೆಸ್ಟ್ ನೋಡ್ರಿ. ಈಗ ನಾನು ಒಂದು ಎರಡು ಸ್ಪೂನಷ್ಟು ತೊಗರಿಬೇಳೆ ಹಾಕೀನಿ ರೀ. ಅದ್ರೊಳಗೆ ಮೆಣಸು ಹಾಕೀನಿ ನೋಡ್ರಿ. ಮೆಣಸು, ತೊಗರಿಬೇಳೆ ಸ್ವಲ್ಪ ಆಯಿಲ್ ಹಾಕಿ ಹುರಿಲಿಕತ್ತೀನಿ. ಈ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರಂಕರು ಬೆಸ್ಟ್ ನೋಡ್ರಿ. ಅನ್ನ ಬ ಮಾಡೋದು ಮತ್ತು ಒಗ್ಗರಣೆ ಮಾಡಿ ಅದು ಈ ಪೌಡ್ರ್ ಪುಡಿನ ಹಾಕಿ ಅದನ್ನು ಕಲಸಿಬಿಟ್ರೆ ಭಾಳ ರುಚಿ ರುಚಿಯಾಗಿರ್ತದೆ ನೋಡ್ರಿ, ಟೇಸ್ಟ್ ಇರ್ತದೆ. ಮತ್ತು ನೀವು ಪುಳಿಯೋಗರೆ ಅದೆಲ್ಲ ಮಾಡ್ತಿರ್ತೀವಲ್ರಿ, ಚಿತ್ರಾನ್ನ ಅದೆಲ್ಲ, ಇದು ಒಂಥರ ಒಂದೊಂದು ದಿನ ಒಂದೊಂದು ಸ್ಪೆಷಲ್ ಮಾಡ್ದಂಗೂ ಅನ್ನಿಸ್ತದೆ. ಮತ್ತು ಡಬ್ಬಿ ಒಯ್ದಿರ್ತಾರಲ್ರಿ ಮಧ್ಯಾಹ್ನ ಹೊತ್ನಾಗ, ಅವ್ರಿಗೂ ತಿನ್ಲಿಕ್ಕೆ ಒಂಥರ ರುಚಿ ಅನ್ನಿಸ್ತದೆ. ಬೇರೆ ಬೇರೆ ಮಾಡಿದಾಗ ಅವ್ರಿಗೂ ಒಂಥರ ಖುಷಿ ನೋಡ್ರಿ. ಈಗ ನೋಡ್ರಿ, ಇದು ಸ್ವಲ್ಪ ಕೆಂಪಾಗಲಿ, ಕೆಂಪಾಗತ್ತಲ್ಲ ಸಣ್ಣ ಉರಿ ಒಳಗೆ ಹುರ್ಕೋರಿ. ಜೋರು ಇಟ್ಟರೆ ಏನಾಗ್ತದೆ ರೀ, ಒಂದೇ ಸಲ ಕೆಂಪಾಗ್ತದೆ, ಬಟ್ ಒಳಗಡೆ ಆಗಿರಂಗಿಲ್ಲ. ಅದಕ್ಕೆ ಸಾವಕಾಶ ಹುರ್ಕೋರಿ ಇದನ್ನು. ಕರಿಬೇವು ಎಷ್ಟಕ್ಕೊಂದು ಇರ್ತದಲ್ರಿ ಮನ್ಯಾಗ, ಒಂದೊಂದು ಸರಿ ವೇಸ್ಟ್ ಮಾಡ ಮಾಡ್ಲಾರ್ದಂಗೆ ಇದನ್ನು ಮಾಡಿದ್ರೆ ಭಾಳ ಚಲೋ ಇರ್ತದೆ ನೋಡ್ರಿ. ಮತ್ತು ಕರಿಬೇವು ನಮಗೂ ದೇಹಕ್ಕೂ ಚಲೋ, ಅಂದ್ರೆ ಕೂದಲು ಅದೆಲ್ಲ ಬರಲಿಕ್ಕೆ ಚಲೋ ಅಂತ ಹೇಳ್ತಾರೆ. ಮತ್ತು ಮಕ್ಕಳು ಅಡುಗೆ ಒಳಗೆಲ್ಲ ಹಾಕಿದಾಗ ಕರಿಬೇವು ತೆಗೆದು ತೆಗೆದು ತಿಂತಾರೆ ಆಲ್ಮೋಸ್ಟ್ ಎಲ್ಲರೂ. ದೊಡ್ಡವರು ನಾವು ಕೆಲವೊಂದು ಸಲ ಹಾಗೆ ಮಾಡ್ತಿರ್ತೀವಿ. ಅದ್ರ ಬದಲು ಈ ಥರ ಕರಿಬೇವ್ದು ರೈಸ್ ಮಾಡ್ಕೊಂಡು ತಿಂದ್ರೆ ರುಚಿಯಾಗಿರ್ತದೆ ನೋಡ್ರಿ. ಈಗ ನೋಡ್ರಿ ಕೆಂಪಾಯ್ತು, ಕಲರ್ ಗೊತ್ತಾಗ್ಲಿತ್ತದ, ಕಲರ್ ಚೇಂಜ್ ಆಗ್ಯದ. ಈಗ ಅದಕ್ಕೆ ನಾನು ಒಂದು ನಾಲ್ಕು ಒಣ ಮೆಣಸಿನ್ಕಾಯಿ ಸೇರಿಸಿದೆ. ಮತ್ತು ಜೀರಿಗೆ ಹಾಕ್ಲಿತ್ತೀನಿ ಒಂದು ಸ್ಪೂನಷ್ಟು. ಫ್ಲೇವರ್ ಚಲೋ ಇರ್ತದೆ ನೋಡ್ರಿ ಜೀರಿಗೆ ಹಾಕೋದು. ಈ ಅಂಗಡಿಯಿಂದ ಪುಳಿಯೋಗರೆ ಅದು ತಂದಿರ್ತೀವಲ್ರಿ ಪ್ಯಾಕೆಟ್, ಅದ್ರ ಬದಲು ಈ ಥರ ಪುಡಿಗಳು ನಾವು ಮಾಡಿಟ್ಕೊಂಡ್ರೆ ರೈಸ್ಗೆ ಇಮಿಡಿಯೇಟ್ ಹಾಕಿ ಕಲಸಿ ಕೊಡ್ಬೋದು ನಾವು ಡಬ್ಬಿಗೆ. ಇದನ್ನು ಸಾವಕಾಶ ಹುರ್ಕೊಂಡ್ರಿ ಸಣ್ಣ ಹುರಿ ಒಳಗೆ.
ಘಮ ಚಲೋ ಬಿಡ್ತದೆ ರೀ ಸೊಕಾಶ್. ನಾವು ಸಣ್ಣ ಉರಿ ಒಳಗೆ ಹುರಿದ್ವಿ ಅಂದ್ರೆ ಇದು ಜೀರಿಗೆ ಇದೆಲ್ಲ ಹಾಕಿರ್ತೀವಲ್ಲ ರೀ, ಮಸಾಲೆ ಸಾಮಾನು ಅವೆಲ್ಲ ಚಲೋ ಘಮ ಘಮ ವಾಸನೆ ಬರ್ತದೆ. ಈಗ ನೋಡ್ರಿ ಹಿಂಗೆ ಹಾಕ್ಲಿಕತ್ತೀನಿ ನಾನು, ಗಟ್ಟಿ ಹಿಂಗದ ಅದು. ಮತ್ತು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಲಿತ್ತೀನಿ. ಹುಣ್ಸೆಹಣ್ಣು ಹಾಕಿದ್ದೇನೆ. ಈಗ ಸಾವಕಾಶ ಹುರ್ಕೋಣ. ಇವೆಲ್ಲ ಹುರಿದ ಮೇಲೆ ಲಾಸ್ಟಿಗೆ ಕರಿಬೇವು ಹಾಕೋಣಂತ್ರಿ. ಹುಣ್ಸೆಹಣ್ಣು ಸ್ವಲ್ಪ ಫ್ರೈ ಆದ್ರೆ ಚಲೋ ಅನ್ನಿಸ್ತದೆ ನೋಡ್ರಿ ಅದು. ನೀವು ಜಾಸ್ತಿ ಪ್ರಮಾಣ ಬೇಕಾದ್ರೆ ಜಾಸ್ತಿ ಪ್ರಮಾಣದೊಳಗೂ ಮಾಡಿ ಇಟ್ಕೋಬೋದು. ನಾನು ಇದನ್ನು ಒಂದು ಈಗ ಇದು ಒಂದು ಮೂರ್ನಾಲ್ಕು ಸರಿ ಹಾಕ್ಬೋದು ನೋಡ್ರಿ. ನನಗೆ ಅಷ್ಟು ಮಾಡೀನಿ, ಸ್ವಲ್ಪ ಮಾಡೀನಿ. ಅಂದ್ರೆ ಭಾಳಷ್ಟು ಮಾಡಿಟ್ರು ಒಂದೊಂದು ಸರಿ ಸ್ಮೆಲ್ ಹೋಗ್ಬಿಡ್ತದಲ್ಲ, ಅದಕ್ಕೆ ಸ್ವಲ್ಪ ವಾರದಾಗ ಒಂದು ಎರಡು ಸತಿ ಮಾಡಿದರೂ ಪರವಾಗಿಲ್ಲ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಮಾಡಿರ್ತೀನಿ. ಈಗ ನೋಡಿರಿ ಕರಿಬೇವು ಹಾಕ್ಲತ್ತೀನಿ. ಕರಿಬೇವನ್ನ ತೊಳೆದು ಮತ್ತು ನೀರೆಲ್ಲ ಹೋದ್ಮೇಲೆ ಹಾಕಿ ನೋಡ್ರಿ. ನಾನು ಒರೆಸಿದ್ದೆ ಅಂದ್ರೆ ಬಟ್ಟೆ ತೊಗೊಂಡು ಕ ಇದನ್ನು ಮಾಡಿ ಒರೆಸಿ ಹಾಕಿನಿ, ಕ್ಲೀನ್ ಮಾಡಿ. ನೀರಿದ್ರೆ ಅದು ಚಟಪಟ ಅಂತದಲ್ಲ, ಹಾಗಾಗಿ ಸ್ವಲ್ಪ ನೀರು ಹೋದ್ಮೇಲೆ ಕರಿಬೇವು ಹಾಕಿ ನೋಡ್ರಿ. ಈಗ ನಿಮ್ಗೆ ಜಾಸ್ತಿ ಬೇಕಂದ್ರೆ ಅದು ಅಂದ್ಮೇಲೆ ಜಾಸ್ತಿ ಮಾಡ್ಕೊರಿ. ಕರಿಬೇವನು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಲಿರಿ ಇದು. ಈಗ ನೋಡ್ರಿ ಹೆಂಗಾಗ್ಯದ ನೋಡ್ರಿ ಕರಿಬೇವು, ಅವಾಗ ಹೆಂಗಿತ್ತು ಈಗ ಹೆಂಗದ. ಲಾಸ್ಟಿಗೆ ನೋಡ್ರಿ ಒಂದು ಎರಡು ಸ್ಪೂನ್ ಅಷ್ಟು ನಾನು ಒಣ ಕೊಬ್ಬರಿ ಹಾಕಿದೆ. ಈಗ ಕರಿಬೇವು ಘಮ ಘಮ ವಾಸನೆ ಬರ್ತದೆ ರೀ. ಇಷ್ಟೊತ್ತು ಜೀರಿಗೆ ಅದು ವಾಸನೆ ಬರ್ತಿತ್ತಲ್ಲ, ಈಗ ಕರಿಬೇವು ಹಾಕಿದ್ಮೇಲೆ ಕರಿಬೇವ್ದು ಒಂಥರ ಫ್ಲೇವರ್ ಚಲೋ ಇರ್ತದೆ. ಇದೆಲ್ಲ ಹುರ್ಕೊಂಡ್ರಿ ಸಾವಕಾಶ ಸಣ್ಣ ಉರಿ ಒಳಗೆ. ಇದೆಲ್ಲ ಆದ್ಮೇಲೆ ನೋಡಿರಿ ಕೊಬ್ಬರಿ ಹಾಕಿದ್ಮೇಲೆ ಭಾಳ ತಿನ್ ಹುರಿಯೋ ಅವಶ್ಯಕತೆ ಇಲ್ಲ. ಸ್ಟೋವ್ ಆಫ್ ಮಾಡಿ ಸ್ವಲ್ಪ ಆರ್ಲಿಕ್ಕೆ ಬಿಟ್ಟಿದ್ದೆ. ಆಮೇಲೆ ಅದನ್ನು ಪೌಡ್ರ್ ಮಾಡ್ಕೋತೀನಿ ನೋಡಿರಿ. ಈಗ ಇಲ್ಲಿ ಅನ್ನಕ್ಕೆ ಒಗ್ಗರಣೆ ಮಾಡ್ಕೊಳತ್ತೀನಿ ನೋಡಿರಿ ನಾನು. ಮರುದಿವಸ ಬೆಳಿಗ್ಗೆ ಗಡಿಬಿಡಿ ಭಾಳ ಇತ್ತು, ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ವಿಡಿಯೋ ಮಾಡ್ಕೊಂಡೀನಿ. ಈಗ ಮಾಮೂಲಿ ಒಗ್ಗರಣೆ ಮಾಡ್ತೀವಲ್ರಿ, ಅದೇ ಥರ ಎಣ್ಣೆ, ಸಾಸ್ವೆ, ಜೀರಿಗೆ, ಶೇಂಗಾ ಹಾಕೀನಿ, ಅರ್ಶಿಣ ಪುಡಿ ಹಾಕೀನಿ. ಹಾಕಿ ಕೈ ಆಡ್ಸ್ಲತ್ತೀನಿ. ನಮ್ಮ ಮನೆಯವ್ರು ಡಬ್ಬಿ ಕೊಡ್ಬೇಕು, ಹಾಗಾಗಿ ಲೇಟಾಗಿತ್ತು. ಇವಾಗಲೇ ನಾನು ಉಪ್ಪು ಹಾಕೀನಿ ನೋಡಿರಿ, ಯಾಕಂದ್ರೆ ಕರಗ್ತದಂತ ಬಿಸಿಯೊಳಗೆ ಹಾಕಿದಾಗ ಕರಗ್ತದಂತೇಳಿ. ಆಮೇಲೆ ಅನ್ನ ಮಾಡಿ ಆರಿಟ್ಟಿದ್ದೆ, ಅನ್ನ ಹಾಕೀನಿ. ಈಗ ನಾ ಏನು ಹುರಿದಿದ್ನಲ್ರಿ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಪೌಡ್ರ್ ಹಾಕ್ಲತ್ತೀನಿ ನೋಡ್ರಿ. ಈಗ ಪೌಡ್ರ್ ಹಾಕಿ ಕಲಸಿದೆ. ಕಲರ್ ನೋಡ್ರಿ ಎಷ್ಟು ಒಂಥರ ಗ್ರೀನ್ ಆಗ್ಯದ, ಬಟ್ ಕ್ಯಾಮ್ರಾದೊಳಗೆ ಅಷ್ಟು ಕ್ಲಿಯರ್ ಇಲ್ಲರಿ ಅದು. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ ಆಯ್ತು ನೋಡ್ರಿ ಇದು. ನೀವು ಟ್ರೈ ಮಾಡಿ ನೋಡ್ರಿ ಕರಿಬೇವಿನ ಚಿತ್ರಾನ್ನ ಹೆಂಗೆ ಬಂತು ಅಂತ ನನಗೂ ತಿಳಿಸ್ರಿ. ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತದೆ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಬಾಯ್.